ನಾವ್ ಯಾವ ದೇಶದ ಮುಂದೆನೂ ಕೈಯೊಡ್ಡಿ ನಿಂತ್ಕೊಬೇಕಾದ ಪರಿಸ್ಥಿತಿ ಇಲ್ಲ. ಒಂದು ಕಪ್ಪು ಕಲೆಯನ್ನ ಮಾಡುವಂತ ಪ್ರಯತ್ನ ಬಿಜೆಪಿ ಅವರು ಎಲ್ಲ ಬೇರೆ ಪಕ್ಷದವ್ರು ಏನ್ ಮಾಡಿದ್ರು ಅದೆಲ್ಲ ಹೊರಟೋಗಿದೆ. ಸಿದ್ದರಾಮಯ್ಯನವ್ರನ್ನ ಯಾರು ಏನು ಮಾಡಕ್ಕಾಗಲ್ಲ. ಯಾವತ್ ಯಾರ ನಿಧಾನ ಯಾರು ವಿರೋ ಯಾರು ವಿರೋಧ ಯಾವತ್ತು ನಮ್ಮ ದೇಶ ಭಾರತದ ಸಾರ್ವಭೌಮತೆಗೆ ಯಾರು ಧಕ್ಕೆ ಉಂಟು ಮಾಡ್ತಾರೋ ಯಾರನ್ನು ಬಿಡುವಂತಹ ಪ್ರಶ್ನೆನೇ ಇಲ್ಲ. ಪಾಕಿಸ್ತಾನ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ, ಮೇರಾ ಭಾರತ್ ಮಹಾನ್, ಫಸ್ಟ್ ನಮ್ ದೇಶ. ನಮ್ ದೇಶದಲ್ಲಿ ಯಾವುದೇ ಜಾತಿ ಜನಾಂಗದ ಹಂಗು ಇಲ್ಲ, ಯಾವುದೇ ಪಕ್ಷದ ಹಂಗು ಇಲ್ಲ. ನಾವೆಲ್ಲರೂ ಒಂದಾಗಿ. ಪಾಕಿಸ್ತಾನ ಅಂತದ್ದು ನಮ್ಮ ನಮ್ಮ ದೇಶಕ್ಕೆ ಲೆಕ್ಕನೇ ಇಲ್ಲ ರೀ. ಪಾಕಿಸ್ತಾನ ಅನ್ನೋದು ಅವರಿಗೆ ಅವ್ರಿಗೆ ಸರಿಯಾಗಿ ಓಡಾಡ್ಲಿಕ್ಕೆ ವ್ಯವಸ್ಥೆ ಇಲ್ಲ, ತಿನ್ನಕ್ಕೆ ಸರಿಯಾಗಿ ಊಟ ಇಲ್ಲ. ನಮ್ಮ ದೇಶದಲ್ಲಿರುವಂತಹ ಮುಸಲ್ಮಾನ್ ಬಾಂಧವರು ಸಹ ನಮ್ಮನ್ನೇ ಎಲ್ಲ ಸಪೋರ್ಟ್ ಮಾಡಿ, ಈಗ ಎಮ್ಮ ಮೊನ್ನೆ ಮಿಲಿಟರಿ ಆಫೀಸರ್ ಒಬ್ರು ಮಾತಾಡಿದ್ರಲ್ಲ, ಕುರೇಶಿ, ಆ ಎಮ್ಮ ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ರು. ದೇಶಭಕ್ತಿ ಅನ್ನೋದು ಫಸ್ಟ್ ನಮ್ಮ ದೇಶ, ಆಮೇಲೆ ಜಾತಿ ಜನಾಂಗ. ಆದ್ರಿಂದ ಇಡೀ ಭಾರತ ದೇಶ ಅನ್ನೋದು ಎಲ್ಲ ಜಾತಿ ಜನಾಂಗಗಳ ಜೊತೆ ಇರೋದು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ರು ನಾವೆಲ್ಲ ನಮ್ಮ ದೇಶದ ಪರವಾಗಿ ನಿಂತ್ಕೊಂಡಿದೀವಿ, ಮುಂದಕ್ಕೂ ನಿಂತ್ಕೋತೀವಿ. ಯುದ್ಧ ಆಗ್ಲಿ, ಇನ್ನೊಂದಾಗ್ಲಿ, ಮತ್ತೊಂದಾಗ್ಲಿ.
ವಿಚಾರದಲ್ಲಿ ಅಮೆರಿಕದ ಒತ್ತಡಕ್ಕೆ ಭಾರತ ಮಣಿತ.
ನೋಡ್ರಿ, ಬೇರೆಯವ್ರ ವಿಚಾರ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಬೇರೆಯವ್ರು ಯಾರು ಇದ್ದಾರೆ, ಬೇರೆಯವ್ರು ಏನ್ ಯಾರು ಒತ್ತಡಕ್ಕೆ ಒಳಗಾದ್ರು ಏನ್ ಮತ್ತೊಂದಾದ್ರು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ. ನಮ್ಮ ದೇಶದ ಡಿಫೆನ್ಸ್ ಸಂಸ್ಥೆ, ಡಿಫೆನ್ಸ್ ವ್ಯವಸ್ಥೆ ಏನಿದೆ ಇಡೀ ಪ್ರಪಂಚದಲ್ಲಿ ಅತ್ಯಂತ ಬಲಯುತವಾಗಿದೆ. ಆ, ಮುಂಚೆ ಇದ್ದಂಗಿಲ್ಲ. ನಾವ್ ಯಾವ ದೇಶದ ಮುಂದೆನೂ ಆ, ಕೈಯೊಡ್ಡಿ ನಿಂತ್ಕೊಬೇಕಾದ ಪರಿಸ್ಥಿತಿ ಇಲ್ಲ. ನಮ್ಮ ದೇಶ ಸದೃಢವಾಗಿದೆ, ನಮ್ಮ ಮಿಲಿಟರಿ ಸಿಸ್ಟಮ್ ಸದೃಢವಾಗಿದೆ. ಪಾಕಿಸ್ತಾನ ಒಳಗೊಂಡಂತೆ ಇಡೀ ಪ್ರಪಂಚದ ಯಾವುದೇ ಬಲಯುತವಾದ ಕ್ಷೇತ್ರದ ಮೇಲೆ ಅವ್ರನ್ನ ಹೋಗಿ ಹೊಡೆದಾಕುವಂತ ಶಕ್ತಿ ನಮ್ಗಿದೆ. ಹಂಡ್ರೆಡ್ ಪರ್ಸೆಂಟ್ ಅದೆಲ್ಲ ಮಾಡಿದ್ರು, ಅದೆಲ್ಲ ಸುಳ್ಳು ಪಳ್ಳು ಅಂತ ಹೇಳಿ ಗೊತ್ತಲ್ಲ. ಸಿದ್ದರಾಮಯ್ಯ ಸಾಹೇಬರು ಈ ದೇಶ ಕಂಡಂತ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ. ಅಂತವ್ರ ಮೇಲೆ ಇವತ್ತು ಒಂದು ಕಪ್ಪು ಕಲೆಯನ್ನ ಮಾಡುವಂತ ಪ್ರಯತ್ನ ಬಿಜೆಪಿ ಅವರು ಎಲ್ಲ ಬೇರೆ ಪಕ್ಷದವ್ರು ಏನ್ ಮಾಡಿದ್ರು ಅದೆಲ್ಲ ಹೊರಟೋಗಿದೆ. ಸಿದ್ದರಾಮಯ್ಯನವ್ರನ್ನ ಯಾರು ಏನು ಮಾಡಕ್ಕಾಗಲ್ಲ. ಈ ರಾಜ್ಯದಲ್ಲಿ ಬಡವರು, ತುಳಿತಕ್ಕೆ ಒಳಪಟ್ಟವ್ರು, ಯಾವುದೇ ಜಾತಿ ಜನಾಂಗ ಆಗ್ಬೋದು, ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಯಾವುದೇ ಜಾತಿ ಜನಾಂಗದ ಎಲ್ಲಾ ಬಡವರು ಸಿದ್ದರಾಮಯ್ಯನವರ ಜೊತೆಲಿರೋದು. ಸಿದ್ದರಾಮಯ್ಯನವರ ಪ್ರಾಮಾಣಿಕತೆ ಇಡೀ ನಾಡಿಗೆ ಗೊತ್ತಿದೆ. ಈ ಜನಗಳು, ಕರ್ನಾಟಕದ ಜನತೆ ಸಿದ್ದರಾಮಯ್ಯನವ್ರ ಜೊತೆಲಿ ಇರೋ ತನಕ ಕಾಂಗ್ರೆಸ್ ಸರ್ಕಾರನ, ಸಿದ್ದರಾಮಯ್ಯನವ್ರನ್ನ ಯಾರು ಏನು ಮಾಡಕ್ಕಾಗಲ್ಲ.
ಪಕ್ಷದೊಳಗಿನಕ್ಕಿಂತ ಪಕ್ಷದೊಳಗಿನ.
ಒಳಗಡೆ ಇಲ್ಲ, ಹೊರಗಡೆ ಇಲ್ಲ. ಇಡೀ ಕಾಂಗ್ರೆಸ್ ಸರ್ಕಾರ ಉಪಮುಖ್ಯಮಂತ್ರಿಗಳು ಒಳಗೊಂಡಂತೆ ಸಿದ್ದರಾಮಯ್ಯನವರ ಜೊತೆಯಲ್ಲಿದೆ. ನಮ್ದು ಹೈಕಮಾಂಡ್ ತೀರ್ಮಾನ ಮಾಡುವಂತ ಪಕ್ಷ, ಆಂತರಿಕ ಪ್ರಜಾಪ್ರಭುತ್ವ ಇರುವಂತ ಪಕ್ಷ. ಹೈಕಮಾಂಡ್ ನಿರ್ಧಾರ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannadaವನ್ನು ಸಬ್ಸ್ಕ್ರೈಬ್ ಮಾಡಿ.